Music director ಅಕ್ಕ ಅಕ್ಕ ತೆಗಿನ ಸಾಂಗ್ ಸಾಕು.
Katā me rakkhā, katā me parittā. Sohaṃ namo bhagavato, namo sattannaṃ.
Mahājayamaṅgalagāthā.
Sabbaṃ aparādhaṃ khamatha me bhante saṅgho. Vandāmi manasā dvārattayena kataṃ sabbaṃ aparādhaṃ khamatha me bhante. Anukampaṃ. ಮೂರು ಸಾರಿ ನಮಸ್ಕಾರ ಮಾಡಿ.
ನನ್ನ ಹೆಸರು ನರಸಿಂಹಯ್ಯ ಅಂತೇಳಿ. ನಾನಿಲ್ಲಿ ಒಂದು 30 ವರ್ಷದಿಂದ ಉಪಾಸಕನಾಗಿ ಬೌದ್ಧ ಧರ್ಮ ಈ ಒಂದು ಸಂಸ್ಥೆಯಲ್ಲಿ ನಾನು ಬೌದ್ಧ ಧರ್ಮವನ್ನು ಅಧ್ಯಯನ ಮಾಡ್ತಾ ಇದ್ದೇನೆ. ಮತ್ತು ನಾನೊಬ್ಬ ನಿವೃತ್ತ IAS ಅಧಿಕಾರಿ. ಮತ್ತು ಈ ಒಂದು ಬೌದ್ಧ ಧರ್ಮದ ಬಗ್ಗೆ PhD ಸಹ ಪೂರೈಸಿದ್ದೇನೆ. ಇನ್ನೂ ಅವಾರ್ಡ್ ಆಗಬೇಕಾಗಿದೆ. ಈ ಒಂದು ಬುದ್ಧ ಏನು ಪೂರ್ಣಿಮೆ ಅಂತ ಏನು ನಾವು ಆಚರಣೆ ಮಾಡ್ತಾ ಇದ್ದೀವಿ, ಇದೊಂದು ಮಹತ್ತರವಾದದ್ದು. ಇದು ಬುದ್ಧ ಹುಟ್ಟಿದ ದಿನ, ಬುದ್ಧ ಜ್ಞಾನೋದಯ ಪಡೆದ ದಿನ ಮತ್ತು ಬುದ್ಧ ಪರಿನಿಬ್ಬಾಣವಾದಂಥ ದಿನ. ಒಂದು ಇದು ಈ ಹುಣ್ಣಿಮೆ ಒಂದು ಮಹತ್ತರವಾದದ್ದು ಬೌದ್ಧ ಧರ್ಮದಲ್ಲಿ. ಇದನ್ನು ಎಲ್ಲ ಬೌದ್ಧ ರಾಷ್ಟ್ರಗಳಲ್ಲೂ ಸಹ ಇದನ್ನು ಆಚರಣೆ ಮಾಡ್ತಾ ಇದ್ದಾರೆ. ಈ ಒಂದು ಆಚರಣೆ ಮಹತ್ವ ಏನಂತಂದರೆ, ನಾವು ಬುದ್ಧನ ತತ್ವ ಬೋಧನೆಗಳನ್ನು ಇವತ್ತು ಜ್ಞಾಪಿಸ್ಕೊಳ್ಳೋದ್ರ ಜೊತೆಗೆ ಅದನ್ನು ಹೇಗೆ ನಾವು ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು ಅನ್ನೋದು ಸಹ ಇಂಪಾರ್ಟೆಂಟ್ ಆಗ್ತದೆ. ಬಹುಶಃ ಬೌದ್ಧ ಧರ್ಮದ ಮಹತ್ವ ಏನಂತಂದರೆ ಇಲ್ಲಿ ಇಂಪಾರ್ಟೆಂಟು, ನಾವು ಬರೀ ಕೇಳಿ ಹೋಗೋದಿಲ್ಲ. ಬೌದ್ಧ ಧರ್ಮದ ಒಂದು ಮಹತ್ವ ಏನಂತಂದರೆ, ಬುದ್ಧನ ತತ್ವಗಳು ನಮ್ಮ ದಿನನಿತ್ಯದ ಜೀವನದಲ್ಲಿ ಬಹಳ ಉಪಯೋಗಕರವಾದದ್ದು. ನಮ್ಮ ಇಡೀ ಜೀವನವನ್ನೇ ಬದಲಾಯಿಸ್ತಕ್ಕಂಥದ್ದು ಮತ್ತು ಸರಿದಾರಿಯಲ್ಲಿ ನಡೀತಕ್ಕಂಥ ಒಂದು ಮಾರ್ಗವನ್ನು ಬುದ್ಧ ಬೋಧಿಸ್ತಾನೆ. ಇದರಲ್ಲಿ ನಾವು ಈಗ ನಮ್ಮಂಥ ಸಾಮಾನ್ಯರಿಗೂ ಸಹ ಬುದ್ಧ ಬೋಧನೆ ಮಾಡಿದೆ ಅಂತಂದರೆ, ನಮಗೆ ಐದು ಶೀಲಗಳನ್ನು ವಿಶೇಷ ದಿನಗಳಲ್ಲಿ ಎಂಟು ಅಥವಾ 10 ಶೀಲಗಳನ್ನು ಫಾಲೋ ಮಾಡಬೇಕಂತ. ಅದರಲ್ಲಿ ಈ ಶೀಲಗಳಂತಂದರೆ ಪ್ರಿಸೆಪ್ಟ್ಸ್ ಅಂತ ಇಂಗ್ಲೀಷಲ್ಲಿ ಕರೀತಾರೆ, ಪಂಚಶೀಲಗಳು ಅಂತೇಳಿ. ಒಂದು ಇದು ಹಿಂಸೆ ಮಾಡಬಾರ್ದು, ಬದಲಿಗೆ ನಾವು ಜೀವರಕ್ಷಣೆ ಮಾಡಬೇಕು, ಅದನ್ನು ವೃದ್ಧಿಗೊಳಿಸಬೇಕು ಅಂತಕ್ಕಂಥದ್ದು. ಮತ್ತು ಯಾವುದೇ ಒಂದು ನಾವು ಇನ್ನೊಬ್ಬರ ಇದು ಏನು ಸ್ವತ್ತನ್ನಾಗಲಿ ಅಥವಾ.